ಯಾಕಣ್ಣ ಫೋಟೋ ತೆಗೆದ? ಹೌದಾ?
ಹಾಂ
ಇವಾಗ ಯಾರು ಈ ಥರ ಮಾಡ್ತಾರಣ್ಣ?
ಹಾಂ
ಇವಾಗ ಯಾರು ಮಾಡ್ತಾರೆ? ಎಲ್ಲರೂ ಬಿಟ್ಬಿಡ್ತಾರೆ, ಎಲ್ಲ ಹೊಸ ಸ್ಟೈಲು.
ಹ್ಞೂ ಹೊಸ ಸ್ಟೈಲ್ ಅಂದರೆ ಯಾವ ಥರ ಈಗ?
ಇವಾಗೆಲ್ಲ ಇದು ಸಗಣಿ ಸಾರ್ಸೋದು ಎಲ್ಲ ಹೊಸ ಜನ ಬಂದ ತಕ್ಷಣ ಎಲ್ಲ ಮರ್ತು ಬಿಡ್ತಾರೆ ಈ ಥರ.
ಹ್ಞೂ ಹೌದು. ಇದು ಪ್ರತಿ ವರ್ಷ ಹೊಸ್ದಾಗಿ ಮಾಡ್ತೀರಾ ಇಲ್ಲಾಂದ್ರೆ ಹಳೇದಕ್ಕೇ ರೆಡಿ ಮಾಡೋದಾ?
ಇಲ್ಲ ಅಣ್ಣ, ನಮ್ಗೆ ಗೊತ್ತಿಲ್ಲ, ಇವತ್ತು ಕರ್ಸಿದ್ದಾರೆ.
ಹಾಂ
ಇಲ್ಲೇ ಊರೊಳಗಡೆ ಗಾರೆ ಕೆಲಸ ಮಾಡೋರಣ್ಣ.
ಹಾಂ ಹಾಂ
ಈ ಬನ್ನಿ ಸ್ವಲ್ಪ ಕೆಲಸ ಐತೆ ಅಂತಂದ್ರು, ಹಂಗಾಗಿ ಮಾಡ್ತಾ ಇದೀವಿ.
ಹ್ಞೂ ಹಾಂ ಹಾಂ ಹಾಂ. ಇದು ಯಾವ ಊರ್ದು ಇದು? ಇದು ಎಮ್ಗೆಪುರನಾ?
ಹಾಂ, ಎಮ್ ಗೆ ಪುರಾಣ ಇದು.
ನಾಳೆ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ನು.
ಹಾಂ ಅಣ್ಣ, ಅಲ್ಲಿ ಜಾತ್ರೆ ಇದೆ ಅಣ್ಣ, ದೊಡ್ಡ ಜಾತ್ರೆ ನೋಡಿಲ್ಲ ಅಣ್ಣ?
ಎಲ್ಲಿ?
ಆ ಕಡೆ ಬಸವಣ್ಣ ದೇವಸ್ಥಾನ ಇದೆಯಲ್ಲ, ಅಲ್ಲಿ ದೊಡ್ಡ ಜಾತ್ರೆ.
ಹಾಂ ಹ್ಞೂ, ಕಡಲೆಕಾಯಿ ಪರಿಷೆ ನಾಳೆ.
ಹಾಂ,
ನೀವು ಸುಮ್ಮನೆ ಮಾಡ್ತಾ ಇರೋದಾ ಅಥವಾ ಇದ್ರ ಬಗ್ಗೆ ಗೊತ್ತಾ?
ಬಗ್ಗೆ ನಮ್ಗೇನು ಅಷ್ಟೊಂದು ಏನು ಗೊತ್ತಿಲ್ಲ ಅಣ್ಣ, ಅವರು ಕರ್ಸಿದ್ದಾರೆ ಮಾಡೋಕ್ಕೆ, ಹಂಗಾಗಿ ಬಂದು.
ನೆತ್ತಿ ಮೇಲ್ಗಡೆ ಮುಳ್ಕಡ್ಡಿ ಎಲ್ಲ ಮಡಗ್ತೀರಾ ಈಗ?
ಹಾಂ ಅಣ್ಣ, ಇನ್ನು ಏನೇನೋ ಮಾಡ್ತಾರೆ, ಅವ್ರಿಗೆ ಗೊತ್ತು.
ಹಾಂ, ನೀವೇನು ಮಾಡಲ್ಲ, ಅವ್ರು ಬಂದು ಮಾಡ್ಕೋತಾರೆ.
ಹಾಂ, ಅಲ್ಲಿ ಮುಂದೆ ಇನ್ನೂ ಚಪ್ರ ಹಾಕ್ಬೇಕು.
ಚಪ್ರ ಹಾಕ್ಬೇಕು.
ಹಾಂ
ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪ್ರೇಷನ್ನು. ಸಂಕ್ಲತಮ್ಮನ ಗುಡಿ ಅಂತ ಇದು. ಹಿಂದೆ ಎಲ್ಲ ಹಿಂಗೆ ಮಣ್ಣಲ್ಲಿ ಮಾಡ್ತಾಯಿದ್ರು, ಬಟ್ ಈಗೆಲ್ಲ ಚೇಂಜ್ ಮಾಡ್ಕೊಂಡು ಕೆಲವರು ಕಲ್ಲಲ್ಲಿ ಮಾಡಿಸ್ಕೊಂಡಿದ್ದಾರೆ, ಕೆಲವರು ಕಲ್ಲು ಮತ್ತು ಗಾರೆ ಈ ಥರ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಕೆಲವು ಕಡೆ ಇನ್ನೂ ಇದೇ ಥರ ಮಾಡ್ತಾ ಇರ್ತಾರೆ. ನಾಳೆ ದನಗಳನ್ನೆಲ್ಲ ಇಲ್ಲಿ ಹೊಡ್ಕೊ ಬರ್ತಾರಲ್ವ ಅಣ್ಣ?
ಹಾಂ ಅಣ್ಣ, ಹೊಡ್ಕೊಂಬರ್ತಾರೆ ಅನ್ಸುತ್ತೆ.
ಎಲ್ಲ ದನಗಳು, ಎತ್ತುಗಳು, ಇತ್ಯಾದಿ ಒಟ್ಟಿನಲ್ಲಿ ಎಲ್ಲ ಜಾನುವಾರುಗಳನ್ನೆಲ್ಲ ಹೊಡ್ಕೊಬಂದು
ಹಾಂ, ನಾಳೆ ಸಾಯಂಕಾಲ ಮಾರಿಯಮ್ಮ ದೇವಸ್ಥಾನ ಹತ್ರ ತಗೊಂಬಂದಿರ್ತಾರೆ ಅಣ್ಣ.
ಹಾಂ
ಒಂದು ರೌಂಡ್ ಹಾಕ್ತಾರೆ ಊರೆಲ್ಲ.
ಹ್ಞೂ ಇಲ್ಲಿ ಹೊಡ್ಕೊಬಂದು ಇಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಬೆಲ್ದನ ಮಾಡಿ ಎಲ್ಲರಿಗೂ ಕೊಟ್ಟು ಮತ್ತೆ ಬೆಂಕಿ ಹಾಕಿ ಇಲ್ಲೇ ಪಕ್ಕದಲ್ಲಿ ಕಿಚ್ಚಾಯಿಸೋದು. ಇದು ಸಂಕ್ಲತಮ್ಮನ ಗುಡಿ ಅಂತೆ. ಹಂಗಾಗಿ ಎಲ್ಲನೂ ಸ್ವಲ್ಪ ಕೇಳ್ಕೊಳ್ತೀನಿ ನಾನು.
ಈಗ ಇದು ಇಷ್ಟೇನಾ? ಇನ್ನು ಕೆಲಸ ಏನೋ ವೈಟ್ ಕಲರ್ ಪೇಂಟ್ ಇದಕ್ಕೆ?
ಹಾಂ, ಪೇಂಟ್ ಹೊಡಿಬೇಕಣ್ಣ ವೈಟ್ ಕಲರ್.
ಹಾಂ, ವೈಟು ಮತ್ತು
ವೈಟ್ ಕಲರ್ ಹೊಡೆದ್ಬಿಟ್ಟು ಆಮೇಲೆ ಮತ್ತೆ ಮೇಲೆ ಏನೋ ಮಾಡಿ ಇಕ್ತಾರೆ ಮೇಲೆ ಉಂಡೆ ಥರ, ಆ ಥರ ಮಾಡಿಬಿಟ್ಟು ಮತ್ತೆ ಇದು ಮಣ್ಣಿದೆಯಲ್ಲ, ಮಣ್ಣಲ್ಲೇ ಸ್ವಲ್ಪ ಮಿಕ್ಸ್ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸ್ವಲ್ಪ ಲೈಟಾಗಿ ಈ ಥರ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಏನೇನೋ ಮಾಡ್ಬೇಕು ಮುಂದೆ, ಚಪ್ರ ಎಲ್ಲ ಹಾಕ್ಬೇಕು.
ಹ್ಞೂ ಹ್ಞೂ
ಸಿಂಧನೂರು,
ಹಾಂ, ಯಾವೂರು?
ರಾಯಚೂರು ಹತ್ರ ಸಿಂಧನೂರು.
ರಾಯಚೂರು ಹತ್ರ ಸಿಂಗನ್ನೂರು.
ಹಾಂ, ಕೆಳಗೆ
ಓಕೆ ಓಕೆ,
ಕೆಳಗೆ.
ಸರಿ ಸರಿ ಅಣ್ಣ, ಆಯಿತು, ಓಕೆ ಮಾಡಿ.